ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಪದ್ಮಜನ ಬಾಯಿನ ಒರೆಸುವಾಗ ಬೇಡ ಭಯ ಆಗುತ್ತೆ, ಬೇಡ ಬೇಡ ಅಂತಾರೆ ಪದ್ಮಜ. ನೀವು ಯಾವುದಕ್ಕೂ ಭಯ ಪಡಬೇಡಿ ಅತ್ತೆ, ನಿಮ್ಮ ಜೊತೆ ನಾನಿದ್ದೀನಿ ಅತ್ತೆ ಅಂತಾಳೆ ರಚನಾ. ಅತ್ತೆ ಯಾಕೆ ಈ ರೇಂಜಿಗೆ ಹೆದರ್ಕೊಂಡಿದ್ದಾರೆ ಅಂದರೆ ಇಲ್ಲಿಗೆ ಯಾರೋ ಬಂದು ಇವರನ್ನು ಭಯಪಡಿಸ್ತಿದ್ದಾರೆ. ಯಾರವರು ನಮ್ಮ ಅತ್ತೆಗೆ ಹಿಂಸೆ ಕೊಡ್ತಿರೋದು? ಮೃಗಗಳು ಯಾರು? ಸುಮ್ಮನೆ ಬಿಡಲ್ಲ ಅವರನ್ನು, ಕಂಡು ಹಿಡಿದು ಚಚ್ಚೋ ತನಕ ಬಿಡಲ್ಲ ನಾನು ಅಂತ ರಚನಾ ಡೋರ್ ಕ್ಲೋಸ್ ಮಾಡಿ ಹೊರಗೆ ಬಂದು ಕೀನ ಹಿಡ್ಕೊಂಡು ಅಲ್ಲಿಂದ ಹಾಲ್ಗೆ ಬಂದು ಕನಕಾಂಬರಿ ಅತ್ತೆ, ಈಶ್ವರ್ ಮಾವ, ಕಪಿಲ್, ರಾಣ, ದೇವಿ, ಬಾಮಿನಿ ಅತ್ತೆ ಎಲ್ಲರೂ ಬನ್ನಿ ಅಂತ ಕೂಗ್ತಾಳೆ ರಚನಾ. ರಚನಾ ಇಷ್ಟೊತ್ತಲ್ಲಿ ಯಾಕೆ ಎಲ್ಲರನ್ನೂ ಎಬ್ಬಿಸ್ತಿದ್ದೀರಾ ಅಂತಾನೆ ಬಾಲ. ಅತ್ತೆಗೆ ಯಾರಿಂದ ಅಪಾಯ ಆಗಿದೆ ಬಾಲ, ಯಾರಿಂದ ಅನ್ನೋದು ನನಗೆ ಇವಾಗ ಗೊತ್ತಾಗಲೇಬೇಕು ಅಷ್ಟೇ. ಕನಕಾಂಬರಿ ಅತ್ತೆ, ಬಾಮಿನಿ ಅತ್ತೆ ಅಂತ ಕೂಗ್ತಾಳೆ ರಚನಾ. ಯಾರನ್ನು ಕರಿಬೇಡಿ, ಅದರಿಂದ ನಮಗೆ ತೊಂದರೆ ಅಂತಾನೆ ಬಾಲ. ನಮಗೇನು ತೊಂದರೆ ಆದರೂ ಪರವಾಗಿಲ್ಲ ಬಾಲಣ್ಣ, ಅತ್ತೆಗೆ ಮಾತ್ರ ಏನೂ ಆಗಬಾರ್ದು, ಅವರಿಗೆ ಹಿಂಸೆ ಕೊಡ್ತಿರೋದು ಯಾರು ಅನ್ನೋದು ನನಗೆ ಈವಾಗಲೇ ಗೊತ್ತಾಗಬೇಕು ಅಂತಾಳೆ ರಚನಾ. ಆಗ ಜೀವ ಬಂದು ರಚನಾ ಗೆಜ್ಜೆ ಸೌಂಡ್ ಇದ್ದಕ್ಕಿದ್ದ ಹಾಗೆ ಸ್ಟಾಪ್ ಆಯಿತು, ಮನೆಯೆಲ್ಲ ಹುಡುಕದೆ ಯಾರೂ ಕಾಣಿಸ್ತಿಲ್ಲ ಅಂತಾನೆ ಜೀವ. ಆಗ ಹಾಲ್ಗೆ ಮನೆಯವರೆಲ್ಲ ಬರ್ತಾರೆ. ರಚನಾ ಯಾಕೆ ಇಷ್ಟೊತ್ತಲ್ಲಿ ಎಲ್ಲರನ್ನೂ ಕರೆದೆ, ಏನಾಯಿತು ಅಂತಾರೆ ಕನಕಾಂಬರಿ. ನೀ ಕಿರ್ಚಿದ ಸೌಂಡಿಗೆ ನನ್ನ ಕಿವಿನೇ ಗುಯ್ ಅಂದ್ಬಿಡ್ತು ಅಂತಾರೆ ಬಾಮಿನಿ. ರಚನಾ ಏನಾಯ್ತಮ್ಮ ಅಂತಾರೆ ಈಶ್ವರಚಂದ್ರ. ಆಗ ಬಾಲ ರಚನಾ ಕಿವಿ ಹತ್ರ, ರಚನಾ ಒಂದು ನಿಮಿಷ ಅತ್ತೆಗೆ ಅಪಾಯ ಇದೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದರೆ ಏನು ಹೇಳ್ತೀರಾ? ನನ್ನ ಹತ್ರ ಕೀ ಇದೆ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತೀರಾ? ಈಗಲಾದರೂ ಅತ್ತೆನ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಂಡು ಬರ್ತಿದ್ದೀರಾ? ಕೀ ಇರೋ ವಿಷಯ ಅವರಿಗೇನಾದರೂ ಗೊತ್ತಾದರೆ ಆಮೇಲೆ ಪರ್ಮನೆಂಟಾಗಿ ನೀವು ಅತ್ತೆನ ಮರ್ತು ಬಿಡಕ್ಕೆ ಬೇಕಾಗುತ್ತೆ, ನೋಡ್ಕೊಂಡು ಮಾತಾಡಿ ಅಂತಾನೆ. ಅಲ್ಲ, ಮಧ್ಯರಾತ್ರಿ ನಮ್ಮನ್ನೆಲ್ಲ ಹೀಗೆ ಮೀಟಿಂಗ್ ಕರೆದು ನೀವಿಬ್ಬರು ಹೀಗೆ ಗುಸ್ಗುಸ ಅಂದರೆ ಏನರ್ಥ ಅಂತಾನೆ ರಾಣ. ಅದು ಅತ್ತೆಗೆ ಏನೋ ಅಪಾಯ ಆಗಿದೆ ಅಂತಾಳೆ ರಚನಾ. ಪದ್ಮಜ ಅತ್ತೆಗೆ ಅಪಾಯನ ಯಾರು ಹೇಳಿದ್ದು ನಿನಗೆ ಅಂತಾರೆ ಬಾಮಿನಿ. ನಿನಗೆ ಹೇಗೆ ಗೊತ್ತಾಯಿತು ಅಂತಾರೆ ಕನಕಾಂಬರಿ. ಅವರು ಆವಾಗಲೇ ಜೋರಾಗಿ ಕಿರ್ಚ್ಕೊಂಡು ಸೌಂಡ್ ಕೇಳಿಸ್ತು ಅಂತಾಳೆ ರಚನಾ. ರಾತ್ರಿ ಆದರೆ ನಾಯಿ ಬೊಗಳೋದು, ನಮ್ಮಮ್ಮ ಕಿರ್ಚೋದು ಇದೆಲ್ಲ ಕಾಮನ್, ಅದರಲ್ಲಿ ಈ ರೀತಿ ಆಶ್ಚರ್ಯ ಪಡುವಂಥದ್ದು ಏನಿದೆ ಅಂತಾನೆ ರಾಣ. ತಾಯಿಗೆ ನಿಮ್ಮಂಥ ಮಗ ಇದ್ದಾರೆ ನೋಡಿ, ಅದಕ್ಕೆ ಆಶ್ಚರ್ಯ ಪಡಬೇಕು ನಾವೆಲ್ಲ ಅಂತಾಳೆ ರಚನಾ. What do you mean ಅಂತಾನೆ ರಾಣ. ಅಲ್ಲ, ಅಮ್ಮ ಅನ್ನೋರು ಕಿರ್ಚ್ಕೋತಿದ್ದಾರೆ ಅಂದರೆ ಏನು ಎತ್ತ ಅಂತ ನೋಡೋದಲ್ವ ನೀವು? ಅವರಿಗೆ ಏನು ಕಷ್ಟ ಅಂತ ವಿಚಾರಿಸೋದಲ್ವಾ? ನಾಯಿಗೂ ನರಿಗೂ ಹೋಲಿಸಿ ಮಾತಾಡ್ತಿದ್ದೀರಾ ಅಂತಾಳೆ ರಚನಾ. ರಾಣ ಅಮ್ಮ ನನ್ನನ್ನಂತೂ ಹತ್ತಿರಕ್ಕೆ ಸೇರಿಸಲ್ಲ, ಅಟ್ಲೀಸ್ಟ್ ನೀನಾದರೂ ಹೋಗಿ ಅಮ್ಮನ ನೋಡ್ಕೋಬಹುದಲ್ವಾ ಅಂತಾನೆ ಜೀವ. ಈಗೇನು ಆಕಾಶ ಕಳಚಿ ತಲೆ ಮೇಲೆ ಬಿದ್ದುಬಿಡ್ತಾ, ಅವರಿಗೆ ಒಂದು ಸ್ವಲ್ಪ ನೆಟ್ಟು ಲೂಸು ಅಂತಾನೆ ಕಪಿಲ್. ಏಯ್ ಅಮ್ಮನ ಬಗ್ಗೆ ಏನಾದರೂ ಮಾತಾಡಿದರೆ ಅಂತ ಜೀವ ಹೇಳುವಾಗ, ಏಯ್ ಸಂಜೀವ ನಿಂತ್ಕೊಳ್ಳೋ, ಮಾತು ಎತ್ತಿದರೆ ನನ್ನ ಮಗನ ಹೊಡೆಯೋಕೆ ಹೋಗ್ತೀಯಲ್ಲ ಅಂತಾರೆ ಬಾಮಿನಿ. ಹೊಡ್ಸ್ಕೊಳ್ಳೋ ಮಠಕ್ಕೆ ಯಾಕೆ ಬಾಯಿ ಹಾಕಬೇಕು ಅವನು ಅಂತಾರೆ ಈಶ್ವರಚಂದ್ರ.
ರಚನಾ, ಪದ್ಮಜ ಅಕ್ಕಂಗೆ ಅಪಾಯ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾರೆ ಕನಕಾಂಬರಿ. ಹೇಳಿದ್ರಲ್ಲ ಜೋರಾಗಿ ಕಿರ್ಚ್ಕೊಂಡ್ರು ಅಂತ ಅಂತಾಳೆ ಬಾಲ. ರಾತ್ರಿ ಆದರೆ ಅವಳಿಗೆ ಹಳೆ ವಿಷಯ ಎಲ್ಲ ನೆನಪಾಗುತ್ತೆ, ಅದರಿಂದ ಒಂದೊಂದು ಸಲ ಕಿರ್ಚ್ಕೋತಾಳೆ, ನಗ್ತಾಳೆ, ಅಳ್ತಾಳೆ. ಅದನ್ನೇ ಒಂದು ನೆಪ ಮಾಡಿಕೊಂಡು ನೀನು ಹೇಗೆ ಅವಳು ಅಪಾಯದಲ್ಲಿದ್ದಾಳೆ ಅಂತ ಹೇಳ್ತೀಯಾ ಅಂತಾರೆ ಕನಕಾಂಬರಿ. ಅವ್ರು ಕಿರ್ಚಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ, ಆದರೆ ಇವತ್ತು ಕಿರ್ಚಿದ್ದು ಸ್ವಲ್ಪ ಬೇರೆ ಥರ ಇತ್ತು ಅಂತಾಳೆ ರಚನಾ. ಅಂದರೆ ಏನಮ್ಮ ನಿನ್ನ ಮಾತಿನ ಅರ್ಥ ಅಂತಾರೆ ಈಶ್ವರಚಂದ್ರ. ಮಾವ, ನಾನು ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದವಳು, ಮಾಡ್ಯುಲೇಷನ್ ಇಂದ ಅದು ಯಾವ ತರಹ ಕಿರ್ಚಾಟ ಅಂತ ಅದನ್ನು ಕಂಡುಹಿಡಿಯೋ ಕೆಪಾಸಿಟಿ ನನಗಿದೆ. ಇವತ್ತು ಅತ್ತೆಗೇನೋ ಅಪಾಯ ಆಗಿದೆ, ಅದಕ್ಕೆ ಅವರು ವಿಚಿತ್ರವಾಗಿ ಕಿರ್ಚ್ಕೊಂಡ್ರು. ಈ ವಿಷಯ ದೇವಿಗೆ ಹೇಳಿದರೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಯಾಕಂದರೆ ಅವರೇ ತಾನೇ ಆಗಾಗ ರೂಮಿಗೆ ಹೋಗ್ತಿರೋದು. ದೇವಿ ಅತ್ತೆ, ದೇವಿಯಲ್ಲಿ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ದೇವಿ ರೂಮಲ್ಲಿದ್ದಾಳೆ ಅಂತಾರೆ ಕನಕಾಂಬರಿ. ಹಾಗಿದ್ರೆ ಎಬ್ಸೋಣ ಬನ್ನಿ ಅಂತಾಳೆ ರಚನಾ. ಅವಳು ತಲೆನೋವು ಅಂತ ಮಲಗಿದ್ದಾಳೆ, ಎಬ್ಸಿ ತೊಂದರೆ ಕೊಡೋದು ಬೇಡ ನೀನು ಅಂತಾರೆ ಕನಕಾಂಬರಿ. ಅದಕ್ಕೆ ಬೇಕಿದ್ದರೆ ಒಂದು ಸಾರಿ ಕೇಳ್ತೀನಿ ನಾನು, ಮೊದಲು ಅತ್ತೆ ಕಂಡೀಷನ್ ಏನು, ಅದಕ್ಕೆ ಕಾರಣ ಏನು ಅನ್ನೋದು ನನಗೆ ಗೊತ್ತಾಗಬೇಕು, ಬನ್ನಿ ದೇವಿ ಅಂತ ರಚನಾ ದೇವಿ ರೂಮಿಗೆ ಹೋಗಿ ದೇವಿನ ಕರೀತಾಳೆ. ಎಲ್ಲರೂ ಅವಳ ಹಿಂದೆನೇ ಬರ್ತಾರೆ. ದೇವಿ ಎದ್ದೇಳು ಅಂತ ರಚನಾ ಎಷ್ಟೇ ಕರೆದ್ರೂ ದೇವಿ ಹೇಳಲ್ಲ. ಆಗ ಕನಕಾಂಬರಿ ಅವಳನ್ನು ಎಬ್ಬಿಸ್ತಾಳೆ. ಅಮ್ಮ, ಅತ್ತಿಗೆ ಏನು ಇಷ್ಟೊತ್ತಲ್ಲಿ ಎಬ್ಸಿದ್ದು, ಏನಾಯಿತು ಅಂತಾಳೆ ದೇವಿ. ಆಗ ಅಲ್ಲೇ ಇರೋ ಅವಳ ಗೆಜ್ಜೆನ ಬಟ್ಟೆಯಿಂದ ನಿಧಾನಕ್ಕೆ ಮುತ್ತಾರೆ ಕನಕಾಂಬರಿ. ಎಲ್ಲರನ್ನ ನೋಡಿ ಯಾಕೆ ಎಲ್ಲರೂ ನಮ್ಮ ರೂಮಿಗೆ ಬಂದಿದ್ದೀರಾ, ಏನಾಯಿತು ಅಂತಾಳೆ ದೇವಿ. ನಿಮ್ಮ ದೊಡ್ಡಮ್ಮ ಜೋರಾಗಿ ಕಿರ್ಚ್ಕೋತಿದ್ಲಂತೆ, ಅವರಿಗೇನೋ ಆಗಿದೆ ಅಂತ ರಚನಾ ಭಯಪಡ್ತಿದ್ದಾಳೆ. ಅವಳು ಕಿರ್ಚ್ಕೊಳ್ಳೋದು ಹೊಸ್ದಲ್ಲ ಅಂದರೂ ಇವಳು ಕೇಳ್ತಾನೆ ಇಲ್ಲ ಅಂತಾರೆ ಕನಕಾಂಬರಿ. ದೇವಿ, ಇವತ್ತು ಅವ್ರು ಕಿರ್ಚ್ಕೊಂಡಿದ್ದು ಬೇರೆ ಥರನೇ ಇತ್ತು, ಅವರಿಗೇನಾದರೂ ಆರೋಗ್ಯ ಸಮಸ್ಯೆ ಆಗಿದೆಯಾ, ಯಾರಿಂದನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ನನಗೆ ಭಯ ಆಗ್ತಿದೆ ಅಂತಾಳೆ ರಚನಾ. ಏನು ಮಾತಾಡ್ತಿದ್ದೀಯ ರಚನಾ ನೀನು, ಯಾರಿಂದನಾದರೂ ತೊಂದರೆ, ಅದು ಹೇಗೆ ಸಾಧ್ಯ ಅಂತಾರೆ ಕನಕಾಂಬರಿ. ಅಮ್ಮ, ಅತ್ತೆಗೆ ಹಾಗೆ ಅನಿಸಿದೆ, ಅತ್ತಿಗೆಗೆ ಹಾಗನ್ಸಿದೆ ಅಂದರೆ ಏನೋ ಆಗಿರುತ್ತೆ, ಒಂದ್ಸಲ ಹೋಗಿ ಬರೋಣ ಬಾ ಅಂತ ದೇವಿ ಎದ್ದು ಬಂದು ರೂಮ್ ಕಡೆ ಹೋಗ್ತಾಳೆ. ಎಲ್ಲರೂ ಅವಳ ಹಿಂದೆನೇ ಹೋಗ್ತಾರೆ. ನೀವೆಲ್ಲ ಇಲ್ಲೇ ಇರಿ, ನಾನು ಒಳಗಡೆ ಹೋಗಿ ಬರ್ತೀನಿ ಅಂತಾಳೆ ದೇವಿ. ನಾನು ಬರ್ತೀನಿ ಅಂತಾಳೆ ರಚನಾ. ಮೊದಲು ಅವಳು ಹೋಗಿ ಬರಲಿ ಅಂತಾರೆ ಕನಕಾಂಬರಿ. ದೇವಿ ಒಳಗೆ ಹೋಗ್ತಾಳೆ. ಆಗ ಕೃಷ್ಣ ಬೇಬಿ ಅಂತ ಬಂದು ಅವನ್ನ ಹಿಡ್ಕೋತಾಳೆ. ನೀನು ಯಾಕೆ ಬರೋಕ್ಕೆ ಹೋದೆ ಅಂತಾರೆ ಈಶ್ವರಚಂದ್ರ. ರೂಮಲ್ಲಿ ಭಯ ಆಗ್ತಿತ್ತು ಅದಕ್ಕೆ ಬಂದೆ ಅಂತಾಳೆ ಕೃಷ್ಣ. ಡಬಲ್ ಡೋಸ್ ಇಂಜೆಕ್ಷನ್ ಕೊಟ್ಟ ಮೇಲೆ ದೊಡ್ಡಮ್ಮ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಿದ್ರಲ್ವಾ, ಇವಾಗ ಮಂಚದ ಮೇಲೆ ಬಂದು ಇಷ್ಟು ನೀಟಾಗಿ ಹೊದ್ಕೊಂಡು ಮುಂದ್ಕೊಂಡಿದ್ದಾರೆ, ಇಂಜೆಕ್ಷನ್ ಕೆಲಸ ಮಾಡಿಲ್ವಾ ಅಥವಾ ಯಾರಾದರೂ ಬಂದ್ರಾ ಈ ರೂಮಿಗೆ? ಇಲ್ಲ ಇಲ್ಲ, ಸಾಧ್ಯ ಇಲ್ಲ, ಕೀ ನನ್ನ ಹತ್ರನೇ ಇದೆಯಲ್ಲ, ಚಳಿಗೆ ಮೇಲಿಂದ ಮೇಲೆ ಬಂದು ಮಲಗಿದ್ರೇನೋ, ಇರಲಿ ನಾಳೆ ನೋಡ್ಕೊಳ್ಳೋಣ ಅಂತ ರೂಮಿಂದ ಹೊರಗೆ ಬಂದು ದೊಡ್ಡಮ್ಮಂಗೆ ಏನೂ ಆಗಿಲ್ಲ, ಅವ್ರು ಆರಾಮಾಗೇ ಇದ್ದಾರೆ ಅಂತ ದೇವಿ ಡೋರ್ ಕ್ಲೋಸ್ ಮಾಡುವಾಗ ದೇವಿ ಒಂದ್ಸಲ ಓಪನ್ ಮಾಡಿ ನಾನು ಹೋಗಿ ನೋಡ್ತೀನಿ ಅಂತ ರಚನಾ ಅಂದಾಗ ಇವಾಗ ಬೇಡ, ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತಾಳೆ ದೇವಿ. ಬೇಡ ಅಂತಿದ್ದಾಳಲ್ವಾ ಅಂತಾರೆ ಕನಕಾಂಬರಿ. ನಾನು ಡಿಸ್ಟರ್ಬ್ ಮಾಡಲ್ಲ, ಸುಮ್ಮನೆ ನೋಡ್ಕೊಂಡು ಬರ್ತೀನಿ ಅಂತಾಳೆ ರಚನಾ. ನೀವು ನೋಡಿ ಏನು ಮಾಡ್ತೀರಾ, ಅವಳು ಹೇಳ್ತಿದ್ದಾಳಲ್ವಾ ಏನೂ ಆಗಿಲ್ಲ ಅಂತ ಅಂತಾನೆ ರಾಣ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡೋದೇ ಆಗೋಯ್ತು ಇವಳದ್ದು ಅಂತಾನೆ ರಾಣ.
ಅತ್ತೆಗೆ ಏನೋ ಅಪಾಯ ಅಂತ ಅವಳಿಗೆ ಹೆದರಿಕೆ ಆಗ್ತಿದೆ, ಹೋಗಿ ನೋಡೋದ್ರಿಂದ ನಿಮ್ಮ ಗಂಟೇನು ಹೋಗುತ್ತೆ ಅಂತಾರೆ ಈಶ್ವರಚಂದ್ರ. ನೋಡದೇ ಇದ್ದರೆ ನಿಮ್ಮ ಗಂಟೇನು ಹೋಗುತ್ತೆ? ಮಧ್ಯರಾತ್ರಿ ಎಲ್ಲರನ್ನ ಎಬ್ಬಿಸಿ ಸೀನ್ ಕ್ರಿಯೇಟ್ ಮಾಡಿದ್ದು ಅಲ್ಲದೆ ಈಗ ಪದ್ಮಜ ಅಕ್ಕ ಎದ್ದು ಕೂಗಾಡಿ ಕಿರ್ಚಾಡೋದನ್ನು ನೋಡಬೇಕಾ? ಏನು ಕರ್ಮನೋ ನಮಗೆ ಅಂತಾರೆ ಭಾಮಿನಿ. ಅತ್ತೆ ಅಂತಾಳೆ ರಚನಾ. ರಚನಾ ಅಂತಾನೆ ಜೀವ. ಸಂಜೀವ, ರಚನಾ ಅಂತಿದ್ಯಾ? ನೀವಿಬ್ಬರು ಮಾತಾಡಬಾರ್ದು ಅಂತ ಶಿಕ್ಷೆ ಕೊಟ್ಟಿದ್ದಲ್ವಾ ಅಂತಾರೆ ಭಾಮಿನಿ. ಇದನ್ನು ಫಾಲೋ ಮಾಡೋಕ್ಕಾಗದೆ ಅಮ್ಮ ಕಿರ್ಚ್ಕೊಂಡ್ರು ಅಂತ ಅದನ್ನು ನೆಪ ಇಟ್ಕೊಂಡು ಇಬ್ಬರು ಮಾತಾಡ್ತಿದ್ದಾರೆ ಅಂತಾನೆ ರಾಣ. ಇಲ್ಲ ಅಂತಾಳೆ ರಚನಾ. ನೀವು ಬಿಡಿ, ಯಾಮಾರಿಸೋದ್ರಲ್ಲಿ ಪಂಟ್ರು ಅಂತಾನೆ ಕಪಿಲ್. ನಾವು ಯಾರನ್ನು ಯಾಮಾರಿಸ್ತಿಲ್ಲ, ಒಂದಿನ ಮಾತಾಡೋ ಹಾಗಿಲ್ಲ ಅಂತ ಚಿಕ್ಕಮ್ಮ ಹೇಳಿದರು ಅಂತಾನೆ ಜೀವ. ಯಾವಾಗ ಹೇಳಿದ್ದು ಅಂತಾನೆ ಬಾಲ. ನಿನ್ನೆ ಅಂತಾನೆ ಜೀವ. ಅಂದರೆ 12 ಗಂಟೆಗೆ ಮುಗ್ದೋಯ್ತು, ಇವತ್ತು ಹೊಸ ದಿನ ಅಂತಾನೆ ಬಾಲ. ನಾವು ಶಿಕ್ಷೆನ ಪರ್ಫೆಕ್ಟಾಗಿ ಪಾಲಿಸಿದ್ದೀವಿ, ರಚನಾ ನಡಿ ಅಂತ ರೂಮಿಗೆ ಬರ್ತಾನೆ ಜೀವ. ರಚನಾ ರೂಮಲ್ಲಿ ಅಳ್ತಾಳೆ. ಏನಾಯಿತು ಅಂತಾನೆ ಜೀವ. ನಾನು ಎಲ್ಲರನ್ನ ಕರೆದು ಅಷ್ಟು ಗಲಾಟೆ ಮಾಡಿದ್ನಲ್ಲ, ನಿಮಗೆ ವಿಷಯ ಸೀರಿಯಸ್ನೆಸ್ಸೇ ಅರ್ಥ ಆಗ್ತಿಲ್ವಾ? ಅತ್ತೆ ಅಪಾಯದಲ್ಲಿದ್ದಾರೆ ಜೀವ, ಯಾರು ಅವರನ್ನು ಸಿಕ್ಕಾಪಟ್ಟೆ ಹೆದರಿಸ್ತಿದ್ದಾರೆ. ಅವ್ರು ಯಾರು, ಹೆಣ್ಣ ಗಂಡ, ಮನೆಯವರ ಹೊರಗಿನವರ ಒಂದು ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ಮನೆಯವ್ರು ಯಾಕೆ ಅಮ್ಮನ ಹೆದರಿಸ್ತಾರೆ ಅಂತಾನೆ ಜೀವ. I don't know, ಆದರೆ ಖಂಡಿತ ಅತ್ತೆ ಸುತ್ತ ಏನೋ ನಡೀತಿದೆ. ಮಧ್ಯರಾತ್ರಿ ಹೊತ್ತಲ್ಲಿ ಕೇಳಿಸೋ ನಗು ಅತ್ತೆದು ಅಲ್ಲ ಅಂತ ನೀವು ಹೇಳಿದ್ರಿ, ಅದಕ್ಕೆ ಸರಿಯಾಗಿ ಆ ನಗು ಅಂದರೆ ಭಯ ಅಂತ ಅತ್ತೆ ಚೀಟಿಲಿ ಬರೆದಿಟ್ಟಿದ್ರು. ಹಾಗಾದರೆ ಆ ನಗು ಯಾರ್ದು? ಉತ್ತರ ಇಲ್ಲದೆ ಇರೋ ಪ್ರಶ್ನೆ ತುಂಬ ಇದೆ, ಕಷ್ಟಪಟ್ಟು ಉತ್ತರ ಹುಡುಕಬೇಕು ನಾವು. ಅಷ್ಟರಲ್ಲಿ ಅದು ಅವರಿಗೇನು ಆಗದೇ ಇದ್ದರೆ ಸಾಕು ಅಂತಾಳೆ ರಚನಾ. ಅಮ್ಮನ ಬಗ್ಗೆ ಹೀಗೆಲ್ಲ ಮಾತಾಡಬೇಡ, ನನಗೆ ತುಂಬ ಭಯ ಆಗುತ್ತೆ ಅಂತಾನೆ ಜೀವ. ಅತ್ತೆ ರೂಮಲ್ಲಿ ನಾನು ನೋಡಿರೋ ದೃಶ್ಯ ನೀವೇನಾದರೂ ನೋಡಿದಿದ್ರೆ ಹಾರ್ಟ್ ಅಟ್ಯಾಕ್ ಬಂದುಬಿಡೋದು ನಿಮಗೆ ಅಂತಾಳೆ ರಚನಾ. ನೀನು ಅಮ್ಮನ ರೂಮಿಗೆ ಹೋಗಿದ್ಯಾ ಹೇಗೆ ಅಂತಾನೆ ಜೀವ. ಅದು ಬಾಗಿಲು ಓಪನ್ ಆಗಿತ್ತು, ಹೋಗಿ ನೋಡಿದೆ, ಅತ್ತೆ ಮಂಚದ ಮೇಲೆ ಮಲಗಿರಲಿಲ್ಲ, ಕೆಳಗೆ ಬಿದ್ದಿದ್ರು, ಅತ್ತೆ ಬಾಯಿಂದ ನೊರೆ ಹೊರಗಡೆ ಬರ್ತಿತ್ತು ಅಂತಾಳೆ ರಚನಾ. ಅಮ್ಮ ಅಂತ ಜೀವ ಕೂತ್ಕೊಂಡು ಅಮ್ಮನ ಬಾಯಲ್ಲಿ ನೊರೆ ಬರ್ತಿತ್ತಾ ಅಂತಾನೆ. ಈಚೆ ಕನಕಾಂಬ್ರಿ ದೇವಿ ಹತ್ರ ಆ ರಚನಾ ಸಂಜೀವ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ದೇವಿ, ಇವತ್ತು ನೀನು ಸಿಕ್ಕಾಕೊಂಡ್ಬಿಟ್ಟೆ ಅಂತ ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂತಾರೆ. ಆಲ್ಮೋಸ್ಟ್ ಸಿಕ್ಕಾಕೊಂಡು ಬಿಟ್ಟಿದ್ದೆ ಅಮ್ಮ ಅಂತ ನಡೆದಿರೋದನ್ನು ಹೇಳ್ತಾ ದೇವಿ. ಜೀವ ಅಟ್ಟಿಸ್ಕೊಂಡು ಬಂದಾಗ ತಾನು ಅಡುಗೆ ಕೂತಿದ್ದು ಅಲ್ಲೇ ಗೆಜ್ಜೆನ ಬಿಚ್ಚಿ ನಂತರ ಅವ್ರು ಆಚೆ ಹೋದ್ಮೇಲೆ ವಾಪಸ್ ರೂಮಿಗೆ ಬಂದಿದ್ದನ್ನು ಹೇಳ್ತಾಳೆ. ಅಂದರೆ ಪಂಚಾಯಿತಿ ನಡೆಯುವಾಗ ನೀನು ಹಾಲ್ನಲ್ಲೇ ಇದ್ದ ಅಂತಾರೆ ಕನಕಾಂಬರಿ. ಹೌದಮ್ಮ ಅಂತಾಳೆ ದೇವಿ. ನಾವೆಲ್ಲ ಇಲ್ಲಿಗೆ ಬರೋಷ್ಟರಲ್ಲಿ ನೀನು ಎಸ್ಕೇಪ್ ಆಗಿ ಬಂದ್ಯಾ, ಜಸ್ಟ್ ಮಿಸ್ಸನ್ನು ಅಂತಾರೆ ಕನಕಾಂಬರಿ. ದಿನದಿಂದ ದಿನಕ್ಕೆ ಆ ರಚನಾ ನಮಗೆ ಒಂದು ದೊಡ್ಡ ಥ್ರೆಟ್ ಆಗ್ತಿದ್ದಾಳೆ, ಆದಷ್ಟು ಬೇಗ ಅವಳನ್ನು ಈ ಮನೆಯಿಂದ ಹೊರಗೆ ಓಡಿಸ್ಬೇಕಮ್ಮ ಅಂತಾಳೆ ದೇವಿ. ಹಾಗಾಗಬೇಕು ಅಂದರೆ ಸಂಜೀವ ರಚನನ ಮಧ್ಯೆ ಹುಳಿ ಹಿಂಡಬೇಕು. ಪದ್ಮಜಗೆ ಡಬಲ್ ಡೋಸ್ ಇಂಜೆಕ್ಷನ್ ಕೊಟ್ಟಿದ್ಯಲ್ಲ, ಜೀವಕ್ಕೇನು ಅಪಾಯ ಇಲ್ವಾ ಅಂತಾರೆ ಕನಕಾಂಬರಿ. ಅಂಥದ್ದೇನೂ ಇಲ್ಲ, 2 ದಿನ ಎದ್ದೇಳೋಕ್ಕಾಗದೆ ಒದ್ದಾಡ್ತಾಳೆ ಅಷ್ಟೇ ಅಂತಾಳೆ ದೇವಿ. ಆ ಹುಚ್ಚಿ ಏನೋ ಗೊತ್ತಾಗದೆ ಕೋಸಂಬರಿ ಪಾಯಸ ಕೇಳಿದ್ಲು ಅಂತ ಅವಳಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಕಿತ್ತ ಅಂತಾರೆ ಕನಕಾಂಬರಿ. ಅಮ್ಮ ಇಲಿ ಅಲ್ವಾ ಅಂತ ಇಷ್ಟೇ ಇಷ್ಟಿರುತ್ತೆ ಅಂತ ನಾವು ನಿರ್ಲಕ್ಷ್ಯ ಮಾಡಿದರೆ ಬೆಟ್ಟನೇ ಕೊರೆದು ಬಿಡುತ್ತದು, ನಿನಗೆ ಗೊತ್ತಾ? ಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಎಲ್ಲ ಮಾತಾಡ್ತಿದ್ದೆ ಆಯಮ್ಮ ಅಂತಾಳೆ ದೇವಿ. ಇಷ್ಟು ವರ್ಷ ಟ್ಯಾಬ್ಲೆಟ್ ಇಂಜೆಕ್ಷನ್ ಕೊಟ್ಟ ಮೇಲೂ ಹಬ್ಬಗಳು ನೆನಪಿದೆಯಾ ಅವಳಿಗೆ ಅಂತಾರೆ ಕನಕಾಂಬರಿ. ಇಷ್ಟು ವರ್ಷ ನನ್ನ ನೋಡಿ ಹೆದರ್ಕೋತಿದ್ದ ಅವಳು ಸಿಕ್ಕಾಪಟ್ಟೆ ಕಾನ್ಫಿಡೆಂಟಾಗಿ ಮಾತಾಡಿದ್ಲು. ಆ ಧೈರ್ಯ ಎಲ್ಲಿಂದ ಬಂತು ಅವಳಿಗೆ, ಎಲ್ಲಿಂದ ಬಂತು ಆ ಕಾನ್ಫಿಡೆನ್ಸ್ ಅಂತಾಳೆ ದೇವಿ. ರಚನಾ ಅಂತಾಳೆ ಕನಕಾಂಬರಿ. ರೂಮ್ ಕೀ ನನ್ನ ಹತ್ರ ಇರುವಾಗ ಅವಳು ಹೇಗಮ್ಮ ಅವರನ್ನು ಮೀಟ್ ಮಾಡೋಕ್ಕೆ ಸಾಧ್ಯ? ಪಾಸಿಬಿಲಿಟಿ ಇಲ್ಲ. ಆದರೂ ಅವಳ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕಮ್ಮ ಅಂತಾಳೆ ದೇವಿ. ಈಚೆ ರಚನಾ ಜೀವ ಅಮ್ಮನ ಬಾಯಲ್ಲಿ ನೊರೆ ಬರ್ತಿತ್ತು ಅಂತ ಹೇಳಿದ ಮೇಲೂ ಕನಿಷ್ಠ ಪಕ್ಷ ಅವರನ್ನು ನೋಡಬೇಕು ಅನ್ನಿಸ್ತಿಲ್ವಾ? ಆಗದೆ ಇರೋ ಮಗು ಕೂಡ ಅಮ್ಮಂಗೆ ಸಮಸ್ಯೆ ಅಂದರೆ ಎದ್ನೋ ಬಿದ್ನೋ ಅಂತ ಓಡ್ತಾನೆ ಜೀವ. ಅಮ್ಮನೇ ದೇವರು ಅನ್ನೋ ನೀವು ಅವ್ರ ಹತ್ರನೂ ಸುಳಿದೆ ಅಳ್ತಾ ಕೂತಿದ್ರ? ನಿಮ್ಮ ಮೆಂಟಾಲಿಟಿನೇ ನನಗೆ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಅಂತಾಳೆ ರಚನಾ. ರಚನಾ, ನಾನೊಬ್ಬ ಹೆಲ್ಪ್ಲೆಸ್ ಮಗ. ಅಮ್ಮ ಅಪಾಯದಲ್ಲಿದ್ದಾರೆ ಅಂತಲೇ ನಾವು ಈ ಮನೆಗೆ ಬಂದಿದ್ದು. ಆದರೆ ನನ್ನ ನೋಡಿದ್ರೇ ಅವರು ಸಿಟ್ಟಾಗ್ತಾರೆ, ಸತ್ತೋಗು ಅಂತ ಶಾಪ ಹಾಕ್ತಾರೆ. ಆ ಮಟ್ಟದ ಕೋಪ ನನ್ನ ಮೇಲೆ ಯಾಕೆ ಅಂತ ನನಗೆ ಇದುವರೆಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಅದೇ ವಾಸ್ತವ. ಒಬ್ಬ ಮನುಷ್ಯ BP ಜಾಸ್ತಿ ಆದಾಗಲೇ ಪ್ರಜ್ಞೆ ಕಳ್ಕೊಳ್ಳೋದು, ಬಾಯಲ್ಲಿ ನೊರೆ ಬರೋದು. ಇಂಥ ಸಂದರ್ಭದಲ್ಲಿ ನಾನು ಹೋಗಿ ಅವ್ರ ಮುಂದೆ ನಿಂತು ಅವರ ಆರೋಗ್ಯ ಇನ್ನಷ್ಟು ಹದಗೆಟ್ಟು ಪ್ರಾಣಕ್ಕೆ ಏನಾದರೂ ಸಂಸ್ಕಾರ ಆಗಿಬಿಟ್ರೆ ಅನ್ನೋ ಭಯ. ಎಲ್ಲರ ಥರ ನಮ್ಮ ಸಂಬಂಧ ಚೆನ್ನಾಗಿದ್ದಿದ್ರೆ ನಾನ್ಯಾಕೆ ರಚನಾ ಮನೆ ಬಿಟ್ಟು ಹೋಗ್ತಿದ್ದೆ, ಅಮ್ಮನ ರಾಣಿ ಥರ ಮೆರೆಸ್ತಿರ್ಲಿಲ್ವಾ ಅಂತಾನೆ ಜೀವ. ಹಾಗಂತ ಎಷ್ಟು ದಿನ ಮೀನ ಮೇಷ ಎಣಿಸ್ತಾ ಕೂತಿರ್ತೀರ ಜೀವ? ಏನೋ ಒಂದು ಮ್ಯಾಜಿಕ್ ನಡೆದು ಅಮ್ಮನ ಮನಸ್ಸು ಬದಲಾಗಿ ಹೋಗುತ್ತಾ? ನಿಮ್ಮನ್ನು ಮಗ ಅಂತ ಒಪ್ಕೊಂಡು ಬಿಡ್ತಾರಾ? ಅವರು ಭಾವಿಸ್ತಾ ಇರೋ ಹಾಗೆ ಕೆಟ್ಟ ಮಗ ಅಲ್ಲ, ರಿಯಲೈಸ್ ಮಾಡಿಸ್ಬೇಕಲ್ವ ನೀವು? ನಿಮ್ಮಿಂದ ಈ ಮನೆಗೆ ಏನೋ ಅನ್ಯಾಯ ಆಗಿದೆ ಅಂತ ಅವರೇನೋ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಆ ಥರ ಏನೂ ಆಗಿಲ್ಲ ಅಂತ ನೀವು ಅವರಿಗೆ ಅರ್ಥ ಮಾಡಿಸ್ಬೇಕಲ್ವಾ? ಏನೂ ಮಾಡದೆ ನನ್ನಿಂದ ಕೋಪ ಬರುತ್ತೆ, ನೋವಾಗುತ್ತೆ ಅಂತ ನೀವು ಅವಾಯ್ಡ್ ಮಾಡ್ತಿದ್ರೆ ನಿಮ್ಮ ನಡುವೆ ಇದ್ದ ಅಂತರ ಜಾಸ್ತಿ ಆಗುತ್ತೆ ಜೀವ ಅಂತಾಳೆ ರಚನಾ. ಪರಿಹಾರ ಮಾರ್ಗ ತೋರ್ತಾ ಇಲ್ವಲ್ಲ ರಚನಾ. ನಾನು ಈಗಲೇ ಅಮ್ಮನ ಹತ್ರ ಹೋಗಿ ಯಾವುದಕ್ಕೂ ಹೆದರ್ಕೋಬೇಡ ಅಮ್ಮ ಅಂತ ನಾನು ಅವಳಿಗೆ ಧೈರ್ಯ ಹೇಳಬೇಕು. ಒಂದು ಸಲ ನಾನು ಅವರನ್ನು ಅಪ್ಕೋಬೇಕು. ನಿನ್ನ ನಂಬಿಕೆ ಮುರಿದ ಮಗ ನಾನಲ್ಲ ಅಂತ ಜೋರಾಗಿ ಅತ್ಬಿಡಬೇಕು ಅನ್ನಿಸ್ತಿದೆ. ಆದರೆ ಹೇಗೆ ರಚನಾ? ನಾನು ಈಗಲೇ ಅಮ್ಮನ ನೋಡಬೇಕು. ಸಾಧ್ಯ ಆದರೆ ನನ್ನ ಒಂದು ಸಲ ಅವ್ರ ಹತ್ರ ಕರ್ಕೊಂಡು ಹೋಗ್ತೀಯಾ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.